ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ದೇಹದ ಆ ಒಂದು ಅಂಗ ಉದ್ದ ಇದ್ರೆ ಸಾಕು, ಏಳು ತಲೆಮಾರಿಗೂ ಆಗುವಷ್ಟು ಹಣ ಸಂಪಾದನೆ ಮಾಡೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದೇವರ ಅದ್ಭುತ ಸೃಷ್ಟಿಗಳಲ್ಲಿ ಮನುಷ್ಯನ ದೇಹ ಕೂಡ ಒಂದು. ನೀವು ದೇಹದ ರಚನೆಯನ್ನ ಗಮನಿಸಿದ್ದೀರಾ? ಒಂದೊಂದು ಅಂಗವು ಒಂದೊಂದು ರಹಸ್ಯ. ಯಾವತ್ತಾದ್ರೂ ಸಮಯ ಸಿಕ್ಕಾಗ ದೇಹದ ರಚನೆ ಬಗ್ಗೆ ಹಾಗೂ ಅದು ಕೆಲಸ ಮಾಡುವ ಬಗ್ಗೆ ಸುಮ್ಮನೆ ಯೋಚನೆ ಮಾಡಿ, ಶಾಕ್ ಆಗಿ ಹೋಗ್ಬಿಡ್ತೀರಾ. ಹಾಗಂತ ಈ ವಿಡಿಯೋದಲ್ಲಿ ನಾವು ಇದರ ಬಗ್ಗೆನೇ ನಿಮಗೆ ಪಾಠ ಹೇಳ್ಕೊಡೋದಕ್ಕೆ ಬಂದಿಲ್ಲ. ಬದಲಾಗಿ ಎಲ್ಲರ ದೇಹದಲ್ಲಿರುವ ಆ ಒಂದು ಅಂಗದತ್ತ ಗಮನ ಕೊಡೋದಕ್ಕೆ ಹೇಳ್ತಿದ್ದೇವೆ. ಆ ಒಂದು ಅಂಗ ಸಾಮಾನ್ಯ ಅಂಗಕ್ಕಿಂತ ಕೊಂಚ ಉದ್ದ ಇದ್ರೆ ನಿಮ್ಮ ಕಿಸ್ಮತ್ತೆ ಬದಲಾಗಿ ಹೋಗುತ್ತೆ. ಅಷ್ಟಕ್ಕೂ ಆ ಅಂಗ ಯಾವುದು? ಅದು ಉದ್ದ ಇದ್ದಿದ್ದೇ ಆದಲ್ಲಿ ವ್ಯಕ್ತಿಯೊಬ್ಬ ಹೇಗೆ ಏಳು ತಲೆಮಾರಿಗೂ ಆಗುವಷ್ಟು ಹಣ ಸಂಪಾದನೆ ಮಾಡ್ತಾನೆ? ಅದೆಲ್ಲದಕ್ಕೂ ಉತ್ತರ ಈ ವಿಡಿಯೋದಲ್ಲಿದೆ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ದೇಹದ ಆ ಅಂಗಕ್ಕೆ ಇಷ್ಟೆಲ್ಲ ಶಕ್ತಿ ಇರೋದು ಗೊತ್ತಾಗಿ ನೀವೇ ದಂಗಾಗಿ ಬಿಡ್ತೀರಾ. ಹಾಗಾದ್ರೆ ಆ ಅಂಗ ಯಾವುದು ಅನ್ನೋ ಕುತೂಹಲ ಇದೆಯಾ? ಅದನ್ನೇ ಈಗ ಹೇಳ್ತೇವೆ, ಕೇಳಿಸ್ಕೊಳ್ಳಿ. ಸಾಮುದ್ರಿಕ ಶಾಸ್ತ್ರದ ಮೂಲಕ ವ್ಯಕ್ತಿಯ ಶರೀರದ ರಚನೆ, ಅವರ ಸ್ವಭಾವ, ಅವರ ವ್ಯಕ್ತಿತ್ವ ಹಾಗೂ ಅವರ ಭವಿಷ್ಯವನ್ನ ತಿಳ್ಕೊಂಡ್ಬಿಡಬಹುದು. ಅಷ್ಟೇ ಅಲ್ಲ, ದೇಹದ ಅಂಗಗಳ ರಚನೆಯನ್ನ ನೋಡಿಯೂ ಅವರ ಭವಿಷ್ಯ ಹೇಗೆ ಇರಬಹುದು ಅಂತ ಅಂದಾಜು ಮಾಡಬಹುದು. ಇದರ ಬಗ್ಗೆ ನಿಮಗೆ ಗೊತ್ತಿತ್ತಾ ಇಲ್ವಾ? ಹಾಗಿದ್ದಲ್ಲಿ ಈ ವಿಡಿಯೋ ನಿಮಗಾಗಿಯೇ. ಕೆಲವರ ಮೂಗು ಉದ್ದ ಇದ್ರೆ ಇನ್ನು ಕೆಲವರ ತುಟಿ ಅಗಲ, ಕೆಲವರ ಪಾದ ಕೊಂಚ ಡೊಂಕಾಗಿದ್ರೆ ಇನ್ನು ಕೆಲವರ ಹಸ್ತದ ಆಕಾರವೇ ವಿಚಿತ್ರವಾಗಿರುತ್ತೆ. ಹೀಗೆ ಒಂದೊಂದು ಅಂಗ ಒಂದೊಂದು ರೀತಿಯಾಗಿರುತ್ತೆ. ಅವುಗಳ ಈ ರಚನೆಗೆ ಒಂದೊಂದು ಅರ್ಥವನ್ನ ಸಾಮುದ್ರಿಕ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಜೊತೆಗೆ ವೃತ್ತಿಜೀವನ ಹೇಗಿರಲಿದೆ, ಯಾವ ವಯಸ್ಸಿಗೆ ಯಶಸ್ಸನ್ನ ಪಡೆಯುತ್ತಾರೆ, ಹಣದ ವಿಷಯದಲ್ಲಿ ಅದೃಷ್ಟ ಹೇಗಿದೆ, ಈ ರೀತಿ ಹಲವು ಸೂಕ್ಷ್ಮ ವಿಚಾರಗಳನ್ನ ಈ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅದೇ ರೀತಿ ಓರ್ವ ವ್ಯಕ್ತಿ ಏಳು ತಲೆಮಾರಿಗೂ ಆಗುವಷ್ಟು ಹಣವನ್ನ ಕೂಡ ಸಂಪಾದನೆ ಮಾಡಿ ಇಡಬಹುದಂತೆ. ಆದರೆ ಆತನ ದೇಹದ ಅಂಗ ಉದ್ದ ಇದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಅಷ್ಟಕ್ಕೂ ಆ ಅಂಗ ಯಾವುದು ಗೊತ್ತಾ? ಕಾಲಿನ ಬೆರಳು. ಅದರಲ್ಲೂ ಹೆಬ್ಬೆರಳ ಪಕ್ಕದಲ್ಲಿ ಇರೋ ಬೆರಳು ಉಳಿದೆಲ್ಲ ಬೆರಳಿಗಿಂತ ಉದ್ದ ಇದ್ರೆ ಅಂತವರು ಕೋಟಿ ಕೋಟಿ ಸಂಪಾದನೆ ಮಾಡೋದಲ್ದೆ ಮುಂದಿನ ತಲೆಮಾರಿನವರು ಕೂತು ತಿನ್ನುವಷ್ಟು ಆಸ್ತಿ ಅಂತಸ್ತನ್ನ ಮಾಡಿಟ್ಟಿರುತ್ತಾರೆ.
ಕಾಲಿನಲ್ಲಿ ಇರುವ ಹತ್ತು ಬೆರಳುಗಳಿಗೂ ಒಂದೊಂದು ಅರ್ಥವನ್ನ ಹಸ್ತಸಾಮುದ್ರಿಕದಲ್ಲಿ ನೋಡಬಹುದು. ಹೆಬ್ಬೆರಳು ಏನಾದ್ರೂ ಸಾಮಾನ್ಯಕ್ಕಿಂತ ಕೊಂಚ ಉದ್ದವಾಗಿದ್ರೆ ಅಂಥವರು ಕಲಾಪ್ರೇಮಿಯಾಗಿರ್ತಾರೆ. ಇವರ ಮಾತು ಬಹಳ ಮಧುರವಾಗಿರುತ್ತೆ. ಇವರ ಮಾತುಗಳಿಂದ ಎಲ್ಲರೂ ಪ್ರಭಾವಿತರಾಗ್ತಾರೆ. ಅನುಸಂಧಾನಗಳ ಕ್ಷೇತ್ರದಲ್ಲೂ ಇವರು ಹೆಚ್ಚು ಹೆಸರು ಗಳಿಸ್ತಾರೆ. ಹೆಬ್ಬೆರಳು ಉದ್ದವಾಗಿರುವುದಲ್ಲದೆ ಮೇಲ್ಭಾಗದಲ್ಲಿ ದಪ್ಪವಾಗಿದ್ದರೆ ಹೆಚ್ಚು ದುಡ್ಡು ಗಳಿಸ್ತಾರೆಂದು ಅರ್ಥ. ಇವರು ಮೂವತ್ತಾರರಿಂದ ನಲವತ್ತೆರಡು ವರ್ಷ ವಯಸ್ಸಿನಲ್ಲಿ ಯಶಸ್ಸನ್ನ ಪಡೆಯುತ್ತಾರೆ. ಹಾಗಿದ್ದಲ್ಲಿ ಈಗ ನಿಮ್ಮ ಹೆಬ್ಬೆರಳನ್ನ ಕೂಡ ಒಮ್ಮೆ ಪರೀಕ್ಷೆ ಮಾಡಿ ನೋಡಿ. ಹೆಬ್ಬೆರಳು ಸೇರಿದಂತೆ ಕಾಲಿನ ಎಲ್ಲಾ ಹತ್ತು ಬೆರಳುಗಳು ಒಂದೇ ಸಮನಾಗಿದ್ದರೆ ಸ್ವಭಾವದಲ್ಲಿ ಗಟ್ಟಿತನವನ್ನ ಹೊಂದಿರ್ತಾರೆ ಅಂತ ಅರ್ಥ. ತಮ್ಮ ಮಾತಿನಿಂದ ಬೇರೆಯವರನ್ನ ಒಲಿಸಿಕೊಳ್ಳುವ, ಒಪ್ಪಿಸುವುದನ್ನ ಸುಲಭವಾಗಿ ಮಾಡುವ ಇವರು ಬೇರೆಯವರ ಮೇಲೆ ಹಕ್ಕನ್ನ ಚಲಾಯಿಸುವ ಸ್ವಭಾವವನ್ನ ಹೊಂದಿರ್ತಾರೆ. ಇವರೇನಾದ್ರೂ ಹಠದಿಂದ ಯಾವುದಾದ್ರೂ ಕೆಲಸವನ್ನ ಮಾಡಬೇಕೆಂದು ನಿರ್ಧಾರ ಮಾಡಿದ್ದೇ ಆದಲ್ಲಿ ಅದನ್ನ ಛಲದಿಂದ ಮಾಡಿ ಮುಗಿಸುವ ಛಾತಿಯನ್ನ ಇವರು ಹೊಂದಿರ್ತಾರೆ. ಹಾಗೆಯೇ ಕಾಲಿನ ಹೆಬ್ಬೆರಳು ಉದ್ದವಾಗಿ ದೊಡ್ಡವಾಗಿದ್ದು ಉಳಿದ ನಾಲ್ಕು ಬೆರಳುಗಳು ಕಿರುಬೆರಳಿನತ್ತ ವಾಲಿದ್ದರೆ ಅದಕ್ಕೆ ಈಜಿಪ್ಟಿಯನ್ ಬೆರಳು ಎಂದು ಹೇಳಲಾಗುತ್ತೆ. ಈ ರೀತಿಯ ಬೆರಳುಗಳಿರುವವರು ಒಂದು ಶಕ್ತಿಯುತವಾದ ತೇಜಸ್ಸನ್ನ ಹೊಂದಿರ್ತಾರೆ. ಇಂಥವರನ್ನ ಎದುರು ಹಾಕಿಕೊಳ್ಳಲು ಎಲ್ಲರೂ ಹೆದರ್ತಾರೆ. ಏಕೆಂದರೆ ಇವರ ಕೋಪ ಎಂಥ ಗಟ್ಟಿಗುಂಡಿಗೆಯವರನ್ನ ಕೂಡ ಗಡಗಡನೆ ನಡುಗುವಂತೆ ಮಾಡುತ್ತೆ. ಇನ್ನು ಕೆಲವರ ಕಾಲಿನ ಬೆರಳುಗಳ ನಡುವೆ ಅಂತರ ಹೆಚ್ಚಾಗಿರುತ್ತೆ. ಹೀಗೇನಾದರೂ ನಿಮ್ಮ ಕಾಲಿನ ಬೆರಳುಗಳ ನಡುವೆ ಅಂತರ ಕಾಣಿಸಿದ್ದೇ ಆದಲ್ಲಿ ಅಂಥವರು ತಾವು ಎಲ್ಲರಿಗಿಂತ ಭಿನ್ನ ಎಂದು ಅಂದುಕೊಳ್ಳುತ್ತಲೇ ಇರುತ್ತಾರೆ. ಒಬ್ಬರೇ ಇರಲು ಇಷ್ಟಪಡುವ ಇವರು ತಮ್ಮ ಕುಟುಂಬದವರೊಂದಿಗೂ ಸಹ ಹೆಚ್ಚು ಬೆರೆಯಲು ಇಷ್ಟಪಡುವುದಿಲ್ಲ. ಅಷ್ಟರ ಮಟ್ಟಿಗೆ ಒಂಟಿತನವನ್ನ ಇವರು ಅಪ್ಪಿಕೊಳ್ಳುತ್ತಾರೆ. ಹೀಗಾಗಿ ಕಾಲು ಬೆರಳುಗಳ ಮಧ್ಯೆ ಅಂತರವಿದೆ ಎಂದರೆ ಗುಣಸ್ವಭಾವದಲ್ಲಿ ಸ್ವಲ್ಪ ಭಿನ್ನವೇ ಆಗಿರುತ್ತಾರೆಂಬುದನ್ನ ಗಮನಿಸಬಹುದು. ಕೆಲವರ ಕಾಲಿನ ಹೆಬ್ಬೆರಳು ಉದ್ದವಾಗಿದ್ದು ನಂತರದ ಬೆರಳುಗಳು ಒಂದೊಂದಾಗಿ ಉದ್ದ ಕಡಿಮೆಯಾಗುತ್ತಾ ಹೋದರೆ ಅಂಥವರು ಬಹಳವೇ ಪ್ರಭಾವಶಾಲಿ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ. ಆದರೆ ತಮ್ಮದೇ ಮಾತು ನಡೆಯಬೇಕೆಂಬ ಹಂಬಲ ಹಾಗೂ ಹಪಾಹಪಿ ಇವರದಾಗಿರುತ್ತೆ. ಇದರಿಂದಾಗಿ ತಮ್ಮ ಮಾತನ್ನ ಬಿಟ್ಟರೆ ಬೇರೆಯವರ ಮಾತಿಗೆ ಇವರು ಹೆಚ್ಚು ಬೆಲೆ ಕೊಡಲಾರರು. ಇದರಿಂದ ಹಲವು ಸಮಸ್ಯೆಗಳನ್ನು ಹುಟ್ಟು ಹಾಕಿಕೊಳ್ತಾರೆ. ಇವರ ಈ ಸ್ವಭಾವದಿಂದಲೇ ವೈವಾಹಿಕ ಜೀವನದಲ್ಲೂ ಸಮಸ್ಯೆಗಳು ಎದುರಾಗುತ್ತವೆ. ಇದು ಕಾಲಿನ ಬೆರಳುಗಳು ಹೇಳುವ ಅರ್ಥವಾದ್ರೆ, ಇನ್ನು ಪಾದದ ಬಗ್ಗೆ ಹೇಳೋದಾದ್ರೆ ಕೋಮಲವಾದ, ಸ್ವಚ್ಛವಾದ ಹಾಗೂ ಕೆಂಪಾದ ಪಾದಗಳಿದ್ದರೆ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಯಾರ ಪಾದವು ಈ ರೀತಿಯಾಗಿರಲಿದೆಯೋ ಅವರ ಅದೃಷ್ಟ ಬಹಳ ಚೆನ್ನಾಗಿರುವುದಲ್ಲದೆ ಇವರು ಜೀವನದಲ್ಲಿ ಹಣ, ಗೌರವ, ಪ್ರತಿಷ್ಠೆ ಎಲ್ಲವನ್ನ ಗಳಿಸ್ತಾರೆ. ಕಡಿಮೆ ವಯಸ್ಸಿನಲ್ಲಿಯೇ ಹೆಚ್ಚು ಹಣವನ್ನ ಗಳಿಸ್ತಾರೆ. ಇಪ್ಪತ್ಮೂರರಿಂದ ಇಪ್ಪತ್ತೆಂಟು ವರ್ಷದ ಅವಧಿಯಲ್ಲಿಯೇ ಇವರಿಗೆ ಅದೃಷ್ಟ ಖುಲಾಯಿಸುತ್ತದೆ. ವೀಕ್ಷಕರೇ, ಏಳು ತಲೆಮಾರಿಗೂ ಆಗುವಷ್ಟು ಕೋಟಿ ಕೋಟಿ ಹಣವನ್ನ ಸಂಪಾದನೆಯನ್ನ ಯಾರ್ ಮಾಡಿರ್ತಾರೆ? ಪಾದದ ಹೆಬ್ಬೆರಳ ಪಕ್ಕ ಇರುವ ಬೆರಳು ಯಾರದ್ದು ಉದ್ದವಾಗಿರುತ್ತೋ ಅಂಥವರು ಆಗರ್ಭ ಶ್ರೀಮಂತರಾಗುವ ಎಲ್ಲಾ ಲಕ್ಷಣಗಳನ್ನ ಇವರು ಹೊಂದಿರ್ತಾರೆ. ಕಾಲಿನ ಎರಡನೇ ಬೆರಳು ಉದ್ದವಾಗಿರೋ ಪಾದಕ್ಕೆ ಗ್ರೀಕ್ ಪಾದ ಎಂದು ಹೇಳಲಾಗುತ್ತೆ. ಇವರು ತುಂಬಾ ಭಾವನಾತ್ಮಕ ವ್ಯಕ್ತಿಗಳಾಗಿರ್ತಾರೆ. ಎಲ್ಲರೊಂದಿಗೂ ಬೇಗ ಸ್ನೇಹ ಬೆಳೆಸಿಕೊಳ್ಳುವ ಇವರು ಜೀವನದಲ್ಲಿ ದೊಡ್ಡ ಸ್ಥಾನವನ್ನ ತಲುಪುತ್ತಾರೆ. ಹಾಗೆಯೇ ಇಂಥ ವ್ಯಕ್ತಿ ಎಲ್ಲಿಯೂ ಸುಮ್ಮನೆ ಸಮಯ ವ್ಯರ್ಥ ಮಾಡ್ತಾ ಕುಳಿತುಕೊಳ್ಳುವವರಲ್ಲ.
ಯಾವಾಗಲೂ ಒಂದಿಲ್ಲೊಂದು ಕೆಲಸ ಮಾಡುತ್ತಲೇ ಇರ್ತಾರೆ ಮತ್ತು ಅವರು ಯಾವುದೇ ವ್ಯಾಪಾರ ಮಾಡಿದರೂ ಅದರಲ್ಲಿ ಅವರು ಕೋಟಿ ಕೋಟಿ ಲಾಭ ಗಳಿಸೋದು ಗ್ಯಾರಂಟಿ. ಈಗ ಅರ್ಥ ಆಯ್ತಾ ದೇಹದ ಯಾವ ಅಂಗ ಉದ್ದವಾಗಿದ್ದಲ್ಲಿ ಏಳು ತಲೆಮಾರಿಗೆ ಆಗುವಷ್ಟು ದುಡ್ಡು ಮಾಡಿರ್ತಾರೆ ಅಂತ? ಇದೇ ರೀತಿ ಮಹಿಳೆಯರಿಗೆ ಕಾಲಿನ ಎರಡನೇ ಬೆರಳು ಉದ್ದವಾಗಿದ್ದರೆ ಅದಕ್ಕೂ ಒಂದು ಅರ್ಥ ಇದೆ. ಅಂತವರು ಮನೆಯ ಒಡತಿಯ ಪಟ್ಟವನ್ನ ಬೇಗ ಪಡೆಯುತ್ತಾರಂತೆ. ಹಾಗೆಯೇ ಅವರು ತಮ್ಮ ಕುಟುಂಬಕ್ಕೆ ಮೊದಲ ಆದ್ಯತೆ ನೀಡ್ತಾರೆ. ಏನನ್ನಾದರೂ ಸಾಧಿಸುವ ಛಲ ಇವರಲ್ಲೂ ಹೆಚ್ಚಾಗಿರುತ್ತೆ. ಇನ್ನು ವೀಕ್ಷಕರೇ, ಕಾಲಿನ ಬೆರಳುಗಳು ಹೇಗೆ ಮನುಷ್ಯರ ಭವಿಷ್ಯವನ್ನ ಹೇಳುತ್ತದೆಯೋ ಅದೇ ರೀತಿ ಕೈ ಬೆರಳುಗಳು ಸಹ ಒಂದೊಂದು ಅರ್ಥವನ್ನ ಹೇಳುತ್ತದೆ. ತೋರು ಬೆರಳು ಮತ್ತು ಉಂಗುರದ ಬೆರಳು ಒಂದೇ ಉದ್ದವಾಗಿದ್ದರೆ ಈ ರೀತಿಯ ಬೆರಳು ನಿಮ್ಮದಾಗಿದ್ದಲ್ಲಿ ನೀವು ಬ್ಯಾಲೆನ್ಸ್ ಆಗಿರುವ ಲೈಫ್ ಸ್ಟೈಲ್ ಲೀಡ್ ಮಾಡ್ತೀರಾ ಅಂತ ಅರ್ಥ. ಸೌಮ್ಯ ಸ್ವಭಾವದವರಾದ ನೀವು ಇತರರ ಬಗ್ಗೆ ಹೆಚ್ಚು ಕಾಳಜಿಯನ್ನ ತೆಗೆದುಕೊಳ್ಳುವ ಗುಣ ನಿಮ್ಮದಾಗಿರುತ್ತೆ. ಚಿಕ್ಕ ಬೆರಳುಗಳನ್ನ ಹೊಂದಿರುವ ಜನರು ಜ್ಯೋತಿಷ್ಯದ ಪ್ರಕಾರ ನೇರವಾಗಿ ಮಾತನಾಡೋರು ಹಾಗೂ ಪ್ರಾಕ್ಟಿಕಲ್ ಆಗಿರೋರು ಆಗಿರ್ತಾರೆ. ಟೈಮ್ ಮ್ಯಾನೇಜ್ಮೆಂಟ್ ಮತ್ತು ಪರ್ಫೆಕ್ಟ್ ಆಗಿ ಕೆಲಸ ಮಾಡುವಲ್ಲಿ ಇವರು ಎಕ್ಸ್ಪರ್ಟ್ ಆಗಿರ್ತಾರೆ. ಇದಲ್ಲದೆ ಬೆರಳುಗಳ ನಡುವಿನ ಅಂತರ ಏನಾದರೂ ಹೆಚ್ಚಾಗಿದ್ದಲ್ಲಿ ಇದು ನಿಮ್ಮ ಆರ್ಥಿಕ ಸ್ಥಿತಿ ಮತ್ತು ಭವಿಷ್ಯದಲ್ಲಿ ನಿಮ್ಮ ಆರೋಗ್ಯವನ್ನ ನಿರ್ಧರಿಸುತ್ತದೆ. ತೋರು ಬೆರಳು ಅಂದರೆ ಹೆಬ್ಬೆರಳು ಮತ್ತು ಮಧ್ಯದ ಬೆರಳಿನ ನಡುವೆ ಮೊದಲಿನ ಬೆರಳಿನ ಬಳಿ ಅಂದರೆ ಮಧ್ಯದ ಬೆರಳಿನ ನಡುವೆ ಜಾಗವಿದ್ದಲ್ಲಿ ವ್ಯಕ್ತಿಯು ತನ್ನ ಸ್ವತಂತ್ರ ಆಲೋಚನೆಯನ್ನ ಹೊಂದಿರ್ತಾರೆ. ಅಲ್ಲದೆ ಅಂಥವರು ಪ್ರಾಮಾಣಿಕವಾಗಿ ಮಾತನಾಡುವ ಸ್ವಭಾವದವರಾಗಿರ್ತಾರೆ. ತೋರು ಬೆರಳು ಹಾಗೂ ಉಂಗುರದ ಬೆರಳಿನ ಉದ್ದವು ಒಂದೇ ಆಗಿದ್ದಲ್ಲಿ ಈ ರೀತಿಯ ವ್ಯಕ್ತಿಯು ಶಾಂತ ಸ್ವಭಾವವನ್ನ ಹೊಂದಿರ್ತಾನೆ ಮತ್ತು ಸ್ಥಿರ ಹಾಗೂ ಸಮತೋಲಿತ ಜೀವನವನ್ನ ನಡೆಸ್ತಾರೆ. ಅವರ ಜೀವನದಲ್ಲಿ ಬಹಳಷ್ಟು ಅದೃಷ್ಟವನ್ನ ಪಡೆಯುತ್ತಾರೆ. ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ನಂತರದಲ್ಲಿ ಲಾಭವನ್ನ ಪಡೆಯುತ್ತಾರೆ ಎಂದು ಹೇಳಬಹುದು. ಆದರೆ ಈ ಜನರು ಇತರರ ಕಡೆಗೆ ಬೆರಳು ತೋರಿಸುವ ಅಭ್ಯಾಸವನ್ನ ಹೊಂದಿರ್ತಾರೆ.